All, welcome back to my YouTube channel Roopa vlogs Kannada. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈಗ ಈವ್ನಿಂಗ್ 7 ಓ ಕ್ಲಾಕ್ ಆಗಿದೆ. ಬೇಬಿ ಕಾರ್ನ್ ಇತ್ತು ಮನೇಲಿ, ಅಮ್ಮ ಏನಾದರೂ ಮಾಡಿಕೊಡು ಅಂತ ಹೇಳಿದರು. ಮಳೆ ಕೂಡ ಬರ್ತಾಯಿತ್ತು, ಬಿಸಿ ಬಿಸಿಯಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಫಸ್ಟ್ ಟೈಮ್ ಬೇಬಿ ಕಾರ್ನ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಏನೇನು ಐಟಮ್ಸ್ ತೊಗೊಂಡಿದ್ದೀನಿ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಒಂದು ಪ್ಯಾಕೆಟ್ ಬೇಬಿ ಕಾರ್ನ್ ತೊಗೊಂಡಿದ್ದೀನಿ, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪೌಡರ್, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಜೊತೆಗೆ ಕಾರ್ನ್ಫ್ಲೋರ್, ಸ್ವಲ್ಪ ಕಡಲೆ ಹಿಟ್ಟು. ಇಷ್ಟು ತೊಗೊಂಡು ಸಿಂಪಲಾಗಿ ಮಾಡ್ಕೊತೀನಿ. ಒಂದು 10 ಮಿನಿಟ್ಸ್ ಒಳಗಡೆ ಆಗುತ್ತೆ. ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಈಗ ಬೇಬಿ ಕಾರ್ನ ಕಟ್ ಮಾಡ್ಕೊತೀನಿ, ಸೈಡ್ ಸೈಡಲ್ಲಿ ಅಷ್ಟೇ, ಜಾಸ್ತಿ ಏನಿಲ್ಲ. ಈ ಥರ ಎಲ್ಲನೂ ಕಟ್ ಮಾಡಿ ಈ ರೀತಿ ತೊಳೆದು ಈ ಸ್ಪೂನ್ ಅಳತೆಲಿ 2 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಆಮೇಲೆ ಬಳ್ದಾಕೋಣ. ಪೆಪ್ಪರ್ ಪೌಡರ್,
ವಿಡಿಯೋ ಮಾಡ್ತೀನಿ.
ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ವಾಟರ್ ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಈಗ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲೇ. ಅಷ್ಟೆಲ್ಲದಕ್ಕೂ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಕರೆಕ್ಟಾಗೈತೆ ಇಲ್ವೋ ಗೊತ್ತಿಲ್ಲ, ನೋಡ್ತೀನಿ ತಡಿ. ಆಮೇಲೆ ಎಸಿರು ಉಪ್ಪು ನೋಡ್ಕೊತೀನಿ. ಉಪ್ಪು ಖಾರ ಎಲ್ಲ ಸರಿ ಐತೆ. ಈಗ ಒಂದೊಂದೇ ಬೇಬಿ ಕಾರ್ನ ಹಾಕ್ತೀನಿ. ಪ್ಲೇಟ್ ಎಸ್, ಏನೋ ಚೆಂದ. ಈ ರೀತಿ ಇವಾಗ ಕೋಟಿಂಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದೊಂದು 5 ಮಿನಿಟ್ಸ್ ಕೆಲಸ ಇರ್ತದೆ. ಇದನ್ನು ಬೇಕಾದರೆ ನೀವು ಫ್ರೀಝರಲ್ಲಿ ಇಟ್ಟು 20 ಮಿನಿಟ್ಸ್ ಬಿಟ್ಟು ಬೇಕಾದರೆ ಮಾಡ್ಕೋಬೋದು. ನನಗೆ ಅಷ್ಟು ಟೈಮ್ ಇಲ್ಲ, ಸೊ ಇವಾಗಲೇ ಮಾಡ್ತಾಯಿದ್ದೀನಿ. ಬನ್ನಿ, ಬೇಬಿ ಕಾರ್ನ ಫ್ರೈ ಮಾಡೋಕ್ಕೆ ನಾನಿಲ್ಲಿ ಏರ್ ಫ್ರೈಯನ್ನು ಯೂಸ್ ಮಾಡ್ತೀನಿ. ನೀವು ಬೇಕಾದ್ರೆ ಆಯಿಲಲ್ಲೂ ಕೂಡ ಡೀಪ್ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಏರ್ ಫ್ರೈಯರಿಂದಲೇ ಫ್ರೈ ಮಾಡ್ತೀನಿ. ನೋಡಿ, ಒಂದೊಂದೇ ಪ್ಲೇಸ್ ಮಾಡ್ತಾಯಿದ್ದೀನಿ. ಇದು ಎಲ್ಲಿ ಪ್ಲೇಸ್ ಮಾಡಲಿ? ಸುಮ್ಮನೆ ಇದು ಮಾಡಿ. ಎಸ್, ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಏನು ಬೇಡ, ಬೇಕಾದರೆ ಮಾಡ್ಕೋಬೋದು, ಇಲ್ಲ ಇಲ್ಲಾಂದರೆ ಹಾಗೆ ಬಿಡ್ಬೋದು. ನಾನು ಸ್ವಲ್ಪ ಹಾಕ್ತೀನಿ. ಎಸ್, ಹಾಕ್ತಾಯಿದ್ದೀನಿ. ಇದನ್ನು ನಾನು ಆನ್ ಮಾಡಿ 200 ಡಿಗ್ರೀಸ್ ಇಡ್ತೀನಿ. Minutes, 20 minutes or 25 minutes fry ಮಾಡೋಕ್ಕೆ ಬಿಡ್ತೀನಿ. ನೋಡೋಣ ಹೇಗಾಗಿದೆ ಅಂತ. ಈಗ ತೆಗಿತಾ ಇದ್ದೀನಿ ಒಂದೊಂದೇ. ಒಂದಕ್ಕೊಂದು ಅಂಟ್ಕೊಬಿಟ್ಟಿದೆ. ಓ, ಪ್ಲೇಟ್ ಸಡಿಯಲ್ಲ ಏನೇನು ಹೋಗ್ಬಿಟ್ಟೈತೆ ಚಂದನಲ್ಲಿ.
ಮಸಾಲೆ.
ಸೋರಿರೋದು. ಹ್ಞೂ.